ಭಾರತದಲ್ಲಿ ಇದ್ದುಕೊಂಡೇ ಪಾಕಿಸ್ತಾನದ ಕಿವಿಯಲ್ಲಿ ದೇಶದ ಗುಟ್ಟು ಪಿಸುಗುಟ್ಟುತ್ತಿದ್ದ ಎಂಟು ಗೂಢಚಾರಿಗಳನ್ನು ಬಂಧಿಸಲಾಗಿದೆ. ಕೇವಲ ಹನ್ನೆರಡು ದಿನಗಳಲ್ಲಿ ಅವರ ಬಂಧನ ನಡೆದಿದೆ. ಆಪರೇಷನ್ ಸಿಂಧೂರ್ ಸಮಯದಲ್ಲಿ ದೇಶದಲ್ಲಿ ಅಡಗಿರುವ ದೇಶದ್ರೋಹಿಗಳು ಒಬ್ಬೊಬ್ಬರಾಗಿ ಸಿಕ್ಕಿಹಾಕಿಕೊಳ್ಳುತ್ತಿದ್ದಾರೆ. ಗುಪ್ತಚರ ಸಂಸ್ಥೆಗಳು, ಪೊಲೀಸರು, ಹರಿಯಾಣ ಮತ್ತು ಪಂಜಾಬ್ನ ಸೈಬರ್ ಪೊಲೀಸರು ಸಕ್ರಿಯರಾಗಿದ್ದಾರೆ ಮತ್ತು ಇದರ ಪರಿಣಾಮವಾಗಿ ಹನ್ನೆರಡು ದಿನಗಳಲ್ಲಿ ನಾಲ್ಕು ರಾಜ್ಯಗಳಿಂದ ಎಂಟು ಗೂಢಚಾರರನ್ನು ಬಂಧಿಸಲಾಗಿದೆ. ಈ ಗೂಢಚಾರರು ಐಎಸ್ಐ ಆದೇಶದ ಮೇರೆಗೆ ಪಾಕಿಸ್ತಾನಿ ಮಿಲಿಟರಿ ಅಧಿಕಾರಿಗಳಿಗೆ ಭಾರತೀಯ ಮಿಲಿಟರಿ ಪ್ರದೇಶಗಳು, ಪ್ರವಾಸಿ ಸ್ಥಳಗಳು, ಧಾರ್ಮಿಕ ಸ್ಥಳಗಳು ಮತ್ತು ಇತರ ಸ್ಥಳಗಳ ಛಾಯಾಚಿತ್ರಗಳು ಮತ್ತು ಮಾಹಿತಿಯನ್ನು ಒದಗಿಸುತ್ತಿದ್ದಾರೆ. ಇದು ರಾಷ್ಟ್ರಕ್ಕೆ ಬೆದರಿಕೆಯನ್ನ ಮಾತ್ರವಲ್ಲದೆ ದೇಶದಲ್ಲಿ ಐಎಸ್ಐನ ಆಳವಾದ ಬೇರೂರಿಕೆಯನ್ನ ಸಹ ಸೂಚಿಸುತ್ತದೆ. ಪಾಕಿಸ್ತಾನಕ್ಕೆ ಪ್ರಯಾಣ, ಹಣದ ವಹಿವಾಟು, ಪಾಕಿಸ್ತಾನಿ ಗುಪ್ತಚರ ಇಲಾಖೆಯ ಸದಸ್ಯರೊಂದಿಗೆ ನಿರಂತರ ಸಂಪರ್ಕ, ಅವರೊಂದಿಗೆ ಫೋನ್ನಲ್ಲಿ ಮಾತನಾಡೋದು ಮತ್ತು ಚಾಟ್ ಮಾಡೋದು. ಈ ಭಾರತೀಯ ಯುವಕರು ಅಲ್ಪ ಆದಾಯವನ್ನ ಹೊಂದಿದ್ರೂ ಗೂಢಚಾರರ ಐಷಾರಾಮಿ ಜೀವನ ಶೈಲಿಯು ರಾಷ್ಟ್ರದ ಭದ್ರತೆಗೆ ಅಪಾಯವನ್ನ ಉಂಟುಮಾಡುತ್ತದೆ. ಭಾರತದಲ್ಲಿ ಇದ್ದುಕೊಂಡೇ ಪಾಕಿಸ್ತಾನದ ಕಿವಿಯಲ್ಲಿ ದೇಶದ ಗುಟ್ಟು ಪಿಸುಗುಟ್ಟುತ್ತಿದ್ದ ಎಂಟು ಗೂಢಚಾರಿಗಳನ್ನು ಬಂಧಿಸಲಾಗಿದೆ. ಕೇವಲ ಹನ್ನೆರಡು ದಿನಗಳಲ್ಲಿ ಅವರ ಬಂಧನ ನಡೆದಿದೆ. ಆಪರೇಷನ್ ಸಿಂಧೂರ್ ಸಮಯದಲ್ಲಿ ದೇಶದಲ್ಲಿ ಅಡಗಿರುವ ದೇಶದ್ರೋಹಿಗಳು ಒಬ್ಬೊಬ್ಬರಾಗಿ ಸಿಕ್ಕಿಹಾಕಿಕೊಳ್ಳುತ್ತಿದ್ದಾರೆ. ಗುಪ್ತಚರ ಸಂಸ್ಥೆಗಳು, ಪೊಲೀಸರು, ಹರಿಯಾಣ ಮತ್ತು ಪಂಜಾಬ್ನ ಸೈಬರ್ ಪೊಲೀಸರು ಸಕ್ರಿಯರಾಗಿದ್ದಾರೆ ಮತ್ತು ಇದರ ಪರಿಣಾಮವಾಗಿ ಹನ್ನೆರಡು ದಿನಗಳಲ್ಲಿ ನಾಲ್ಕು ರಾಜ್ಯಗಳಿಂದ ಎಂಟು ಗೂಢಚಾರರನ್ನು ಬಂಧಿಸಲಾಗಿದೆ. ಈ ಗೂಢಚಾರರು ಐಎಸ್ಐ ಆದೇಶದ ಮೇರೆಗೆ ಪಾಕಿಸ್ತಾನಿ ಮಿಲಿಟರಿ ಅಧಿಕಾರಿಗಳಿಗೆ ಭಾರತೀಯ ಮಿಲಿಟರಿ ಪ್ರದೇಶಗಳು, ಪ್ರವಾಸಿ ಸ್ಥಳಗಳು, ಧಾರ್ಮಿಕ ಸ್ಥಳಗಳು ಮತ್ತು ಇತರ ಸ್ಥಳಗಳ ಛಾಯಾಚಿತ್ರಗಳು ಮತ್ತು ಮಾಹಿತಿಯನ್ನು ಒದಗಿಸುತ್ತಿದ್ದಾರೆ. ಇದು ರಾಷ್ಟ್ರಕ್ಕೆ ಬೆದರಿಕೆಯನ್ನ ಮಾತ್ರವಲ್ಲದೆ ದೇಶದಲ್ಲಿ ಐಎಸ್ಐನ ಆಳವಾದ ಬೇರೂರಿಕೆಯನ್ನ ಸಹ ಸೂಚಿಸುತ್ತದೆ. ಪಾಕಿಸ್ತಾನಕ್ಕೆ ಪ್ರಯಾಣ, ಹಣದ ವಹಿವಾಟು, ಪಾಕಿಸ್ತಾನಿ ಗುಪ್ತಚರ ಇಲಾಖೆಯ ಸದಸ್ಯರೊಂದಿಗೆ ನಿರಂತರ ಸಂಪರ್ಕ, ಅವರೊಂದಿಗೆ ಫೋನ್ನಲ್ಲಿ ಮಾತನಾಡೋದು ಮತ್ತು ಚಾಟ್ ಮಾಡೋದು. ಈ ಭಾರತೀಯ ಯುವಕರು ಅಲ್ಪ ಆದಾಯವನ್ನ ಹೊಂದಿದ್ರೂ ಗೂಢಚಾರರ ಐಷಾರಾಮಿ ಜೀವನ ಶೈಲಿಯು ರಾಷ್ಟ್ರದ ಭದ್ರತೆಗೆ ಅಪಾಯವನ್ನ ಉಂಟುಮಾಡುತ್ತದೆ. ಭಾರತದಲ್ಲಿ ಇದ್ದುಕೊಂಡೇ ಪಾಕಿಸ್ತಾನದ ಕಿವಿಯಲ್ಲಿ ದೇಶದ ಗುಟ್ಟು ಪಿಸುಗುಟ್ಟುತ್ತಿದ್ದ ಎಂಟು ಗೂಢಚಾರಿಗಳನ್ನು ಬಂಧಿಸಲಾಗಿದೆ. ಕೇವಲ ಹನ್ನೆರಡು ದಿನಗಳಲ್ಲಿ ಅವರ ಬಂಧನ ನಡೆದಿದೆ. ಆಪರೇಷನ್ ಸಿಂಧೂರ್ ಸಮಯದಲ್ಲಿ ದೇಶದಲ್ಲಿ ಅಡಗಿರುವ ದೇಶದ್ರೋಹಿಗಳು ಒಬ್ಬೊಬ್ಬರಾಗಿ ಸಿಕ್ಕಿಹಾಕಿಕೊಳ್ಳುತ್ತಿದ್ದಾರೆ. ಗುಪ್ತಚರ ಸಂಸ್ಥೆಗಳು, ಪೊಲೀಸರು, ಹರಿಯಾಣ ಮತ್ತು ಪಂಜಾಬ್ನ ಸೈಬರ್ ಪೊಲೀಸರು ಸಕ್ರಿಯರಾಗಿದ್ದಾರೆ ಮತ್ತು ಇದರ ಪರಿಣಾಮವಾಗಿ ಹನ್ನೆರಡು ದಿನಗಳಲ್ಲಿ ನಾಲ್ಕು ರಾಜ್ಯಗಳಿಂದ ಎಂಟು ಗೂಢಚಾರರನ್ನು ಬಂಧಿಸಲಾಗಿದೆ. ಈ ಗೂಢಚಾರರು ಐಎಸ್ಐ ಆದೇಶದ ಮೇರೆಗೆ ಪಾಕಿಸ್ತಾನಿ ಮಿಲಿಟರಿ ಅಧಿಕಾರಿಗಳಿಗೆ ಭಾರತೀಯ ಮಿಲಿಟರಿ ಪ್ರದೇಶಗಳು, ಪ್ರವಾಸಿ ಸ್ಥಳಗಳು, ಧಾರ್ಮಿಕ ಸ್ಥಳಗಳು ಮತ್ತು ಇತರ ಸ್ಥಳಗಳ ಛಾಯಾಚಿತ್ರಗಳು ಮತ್ತು ಮಾಹಿತಿಯನ್ನು ಒದಗಿಸುತ್ತಿದ್ದಾರೆ. ಇದು ರಾಷ್ಟ್ರಕ್ಕೆ ಬೆದರಿಕೆಯನ್ನ ಮಾತ್ರವಲ್ಲದೆ ದೇಶದಲ್ಲಿ ಐಎಸ್ಐನ ಆಳವಾದ ಬೇರೂರಿಕೆಯನ್ನ ಸಹ ಸೂಚಿಸುತ್ತದೆ. ಪಾಕಿಸ್ತಾನಕ್ಕೆ ಪ್ರಯಾಣ, ಹಣದ ವಹಿವಾಟು, ಪಾಕಿಸ್ತಾನಿ ಗುಪ್ತಚರ ಇಲಾಖೆಯ ಸದಸ್ಯರೊಂದಿಗೆ ನಿರಂತರ ಸಂಪರ್ಕ, ಅವರೊಂದಿಗೆ ಫೋನ್ನಲ್ಲಿ ಮಾತನಾಡೋದು ಮತ್ತು ಚಾಟ್ ಮಾಡೋದು. ಈ ಭಾರತೀಯ ಯುವಕರು ಅಲ್ಪ ಆದಾಯವನ್ನ ಹೊಂದಿದ್ರೂ ಗೂಢಚಾರರ ಐಷಾರಾಮಿ ಜೀವನ ಶೈಲಿಯು ರಾಷ್ಟ್ರದ ಭದ್ರತೆಗೆ ಅಪಾಯವನ್ನ ಉಂಟುಮಾಡುತ್ತದೆ.
ಭಾರತದಲ್ಲಿ ಇದ್ದುಕೊಂಡೇ ಪಾಕಿಸ್ತಾನದ ಕಿವಿಯಲ್ಲಿ ದೇಶದ ಗುಟ್ಟು ಪಿಸುಗುಟ್ಟುತ್ತಿದ್ದ ಎಂಟು ಗೂಢಾಚಾರಿಗಳನ್ನು ಬಂಧಿಸಲಾಗಿದೆ. ಕೇವಲ ಹನ್ನೆರಡು ದಿನಗಳಲ್ಲಿ ಅವರ ಬಂಧನ ನಡೆದಿದೆ. ಆಪರೇಷನ್ ಸಿಂಧೂರ್ ಸಮಯದಲ್ಲಿ ದೇಶದಲ್ಲಿ ಅಡಗಿರುವ ದೇಶದ್ರೋಹಿಗಳು ಒಬ್ಬೊಬ್ಬರಾಗಿ ಸಿಕ್ಕಿಹಾಕಿಕೊಳ್ಳುತ್ತಿದ್ದಾರೆ. ಗುಪ್ತಚರ ಸಂಸ್ಥೆಗಳು, ಪೊಲೀಸರು, ಹರಿಯಾಣ ಮತ್ತು ಪಂಜಾಬ್ನ ಸೈಬರ್ ಪೊಲೀಸರು ಸಕ್ರಿಯರಾಗಿದ್ದಾರೆ ಮತ್ತು ಇದರ ಪರಿಣಾಮವಾಗಿ ಹನ್ನೆರಡು ದಿನಗಳಲ್ಲಿ ನಾಲ್ಕು ರಾಜ್ಯಗಳಿಂದ ಎಂಟು ಗೂಢಚಾರರನ್ನು ಬಂಧಿಸಲಾಗಿದೆ. ಈ ಗೂಢಚಾರರು ಐಎಸ್ಐ ಆದೇಶದ ಮೇರೆಗೆ ಪಾಕಿಸ್ತಾನಿ ಮಿಲಿಟರಿ ಅಧಿಕಾರಿಗಳಿಗೆ ಭಾರತೀಯ ಮಿಲಿಟರಿ ಪ್ರದೇಶಗಳು, ಪ್ರವಾಸಿ ಸ್ಥಳಗಳು, ಧಾರ್ಮಿಕ ಸ್ಥಳಗಳು ಮತ್ತು ಇತರ ಸ್ಥಳಗಳ ಛಾಯಾಚಿತ್ರಗಳು ಮತ್ತು ಮಾಹಿತಿಯನ್ನು ಒದಗಿಸುತ್ತಿದ್ದಾರೆ. ಇದು ರಾಷ್ಟ್ರಕ್ಕೆ ಬೆದರಿಕೆಯನ್ನ ಮಾತ್ರವಲ್ಲದೆ ದೇಶದಲ್ಲಿ ಐಎಸ್ಐನ ಆಳವಾದ ಬೇರೂರಿಕೆಯನ್ನ ಸಹ ಸೂಚಿಸುತ್ತದೆ. ಪಾಕಿಸ್ತಾನಕ್ಕೆ ಪ್ರಯಾಣ, ಹಣದ ವಹಿವಾಟು, ಪಾಕಿಸ್ತಾನಿ ಗುಪ್ತಚರ ಇಲಾಖೆಯ ಸದಸ್ಯರೊಂದಿಗೆ ನಿರಂತರ ಸಂಪರ್ಕ, ಅವರೊಂದಿಗೆ ಫೋನ್ನಲ್ಲಿ ಮಾತನಾಡೋದು ಮತ್ತು ಚಾಟ್ ಮಾಡೋದು. ಈ ಭಾರತೀಯ ಯುವಕರು ಅಲ್ಪ ಆದಾಯವನ್ನ ಹೊಂದಿದ್ರೂ ಗೂಢಚಾರರ ಐಷಾರಾಮಿ ಜೀವನ ಶೈಲಿಯು ರಾಷ್ಟ್ರದ ಭದ್ರತೆಗೆ ಅಪಾಯವನ್ನ ಉಂಟುಮಾಡುತ್ತದೆ.